ರಘುತ್ತಮ ತೀರ್ಥ ಶ್ರೀಪಾದಂಗಳವರು ಭಾವಬೋಧದಲ್ಲಿ, ಗೀತಾಭಾಷ್ಯ ಪ್ರಮೇಯ ದೀಪಿಕಾ ಭಾವಬೋಧದಲ್ಲಿ ತಿಳಿಸಿಕೊಡ್ತಾರೆ. ನೋಡಿಯಪ್ಪ, ಶ್ರೀಮದಾಚಾರ್ಯರು ಬ್ರಹ್ಮಾದಿ ದೇವತೆಗಳು ಏಕಾಂತ ಭಕ್ತರು ಮೋಕ್ಷವನ್ನು ಅಪೇಕ್ಷೆ ಪಡೋದಿಲ್ಲ ಅಂತ ಹೇಳಿದ್ದು ನಿಜ. ಅದೇ ಶ್ರೀಮದಾಚಾರ್ಯರೇ ಅವರು ಅಪೇಕ್ಷೆ ಪಡ್ತಾರೆ ಅಂತ ಹೇಳ್ತಾ ಇದ್ದಾರೆ ಅನ್ನೋದು ನಿಜ. ಈ ಎರಡೂ ಮಾತುಗಳ ಸರಿಯಾದ ಅಭಿಪ್ರಾಯವನ್ನು ತಿಳಿದುಕೊಳ್ಳಿ, ಸ್ವಲ್ಪ ಗಮನ ಕೊಟ್ಟು ಕೇಳಿ. ಅಂದರೆ ಭಾವ ಬೋಧ ಆಗತ್ತೆ ನಿಮಗೆ. ನಿಜವಾದ ಶ್ರೀಮದಾಚಾರ್ಯರ ಭಾವ ಏನು, ಅದರ ಬೋಧ ನಿಮಗಾಗತ್ತೆ. ಏನು ಶ್ರೀಮದಾಚಾರ್ಯರ ಅಭಿಪ್ರಾಯ ನೋಡಿ. ಶ್ರೀಮದಾಚಾರ್ಯರು ಏಕಾಂತ ಭಕ್ತರ ಬಗ್ಗೆ ಏನು ಹೇಳಿದ್ದಾರೆ? ಸರ್ವಮನ್ಯತ್ ತದರ್ಥಕಂ. ಏಕಾಂತ ಭಕ್ತರು ಮೋಕ್ಷಾದಿ ಪುರುಷಾರ್ಥಗಳನ್ನು ಬೇಡೋದಿಲ್ಲ ಅಂತ ಶ್ರೀಮದಾಚಾರ್ಯರು ಹೇಳಲಿಲ್ಲ. ನಾರಾಯಣಸ್ತು ಮೋಕ್ಷಾರ್ಥೇ ಮೋಕ್ಷೋ ನ ಅನ್ಯರ್ಥ ಇಷ್ಯತೆ ಇತಿ ಮಧ್ಯಮ ಭಕ್ತಾನಾಂ ಏಕಾಂತಾನಾಂ ನ ಕಸ್ಯಚಿದರ್ಥೇ ನಾರಾಯಣೋ ದೇವಃ ಸರ್ವಮನ್ಯತ್ ತದರ್ಥಕಂ ಅಂದಿದ್ದಾರೆ. ಗಮನ ಕೊಟ್ಟು ಕೇಳಿ ಶ್ಲೋಕವನ್ನು. ನಾರಾಯಣಸ್ತು ಮೋಕ್ಷಾರ್ಥೇ, ದೇವರು ಯಾಕೆ ಬೇಕು? ಮೋಕ್ಷಕ್ಕಾಗಿ ಬೇಕು. ಮೋಕ್ಷ ಅಂದ್ರೇನು? ನಮ್ಮ ಸ್ವರೂಪ ಸುಖದ ಆವಿರ್ಭಾವ. ಅದು ಯಾಕೆ ಬೇಕು? ಅದಕ್ಕಿನ್ನೊಂದು ಪ್ರಯೋಜನ ಇಲ್ಲ. ಮೋಕ್ಷೋ ನಾನ್ಯರ್ಥ ಇಷ್ಯತೆ ತಸ್ಯೈವ ಸ್ವರಸ ಸುಂದರತ್ವಾತ್. ಇದು ಮಧ್ಯಮ ಭಕ್ತರ ಸ್ಥಿತಿ. ಏಕಾಂತ ಭಕ್ತರು ಅಂತೇನಿದ್ದಾರೆ, ಉತ್ತಮ ಭಕ್ತರು, ಅವರು ಹೇಗಿರ್ತಾರೆ? ಏಕಾಂತಾನಾಂ ನಕಸ್ಯಚಿದರ್ಥೇ ನಾರಾಯಣೋ ದೇವ. ದೇವರು ಯಾಕೆ ಬೇಕು? ಯಾಕೆ ಅಲ್ಲ, ದೇವರಿಗಾಗಿ ದೇವರು ಬೇಕು ಅಷ್ಟೆ. ಮೋಕ್ಷಕ್ಕಾಗಿ ದೇವರು ಬೇಕು. ನಮಗೆಲ್ಲ ದೇವರಿಗಾಗಿ ದೇವರು ಬೇಕು, ಉತ್ತಮ ಭಕ್ತರಿಗೆ, ಏಕಾಂತ ಭಕ್ತರಿಗೆ. ಹಾಗಾದರೆ ಅವರಿಗೆ ಮೋಕ್ಷ, ಜ್ಞಾನ, ಗುರುಗಳು, ಇನ್ನನೇಕ ಸುಖ, ವೈಭವ, ರಾಜ್ಯ, ಅಧಿಕಾರ. ಅಧಿಕಾರ ಅಂದರೆ ಸತ್ಯಲೋಕಾಧಿಪತ್ಯ ಇದೆ, ಹದಿನಾಲ್ಕು ಲೋಕಗಳ ಒಡೆತನ ಇದೆ ಬ್ರಹ್ಮದೇವರಿಗೆ, ಸರ್ವಜೀವ ನಿಯಾಮಕತ್ವ ಇದೆ, ಇವೆಲ್ಲ ಅಧಿಕಾರ ದೊಡ್ಡದು, ತತ್ವಾಭಿಮಾನಿಗಳಾಗಿರ್ತಾರೆ. ಅದೆಲ್ಲ ಬೇಡವಾ ಅವರಿಗೆ? ಸರ್ವಮನ್ಯತ್, ಯಾವುದೂ ಬೇಡ ಅಂದಿಲ್ಲ, ಇನ್ನುಳಿದದ್ದೆಲ್ಲವೂ ಅವರಿಗೆ ಬೇಕು. ಆದರೆ ತದರ್ಥಕಂ, ನಾರಾಯಣನಿಗೋಸ್ಕರ ಬೇಕು, ಬೇಡ ಅಂದಿಲ್ಲ.
ಸಾಮಾನ್ಯವಾಗಿ ಏಕಾಂತ ಭಕ್ತರಿಗೆ ಏನೂ ಬೇಡ, ದೇವರೊಂದೇ ಬೇಕು ಅಂತ ನಾವು ಹೀಗೆ ತಿಳಿತೇವೆ. ಹಾಗಿಲ್ಲ ಅಲ್ಲಿ ಅಂತಾರೆ ಸ ರಘುತ್ತಮ ತೀರ್ಥರು. ಎಲ್ಲವೂ ಬೇಕು, ಸುಖಕ್ಕಾಗಿ ಸುಖ ಬೇಡ ಅವರಿಗೆ, ದೇವರ ಪ್ರೀತಿಗಾಗಿ ಸುಖ ಬೇಕು. ನೀನು ಸುಖ ಅನುಭವಿಸಬೇಕು ಅಂತ ದೇವರಿಗೆ ಇಚ್ಛೆ ಇದೆ. ಬ್ರಹ್ಮದೇವರು ಸುಖ ಅನುಭವಿಸಬೇಕು, ಅವರು ಮೋಕ್ಷದಲ್ಲಿರಬೇಕು. ಅದು ಏನು? ಸಂಪೂರ್ಣೋಪಾಸನಾದ್ ಬ್ರಹ್ಮ ಸಂಪೂರ್ಣಾನಂದ ಭಾಗ್ ಭವೇತ್. ಎಲ್ಲ ಜೀವರಾಶಿಗಳಿಗಿಂತಲೂ ಉತ್ತಮವಾದ ಆನಂದವನ್ನು ಬ್ರಹ್ಮದೇವರು ಅನುಭವಿಸಬೇಕು ಅಂತ ದೇವರ ಇಚ್ಛೆ ಇದೆ. ಆ ಇಚ್ಛೆ ಪೂರ್ಣ ಆಗಬೇಕು ಅಂತ ಬ್ರಹ್ಮದೇವರಿಗೆ ಮೋಕ್ಷ ಬೇಕು ಅಂತಾರೆ. ಯಾಕೆ? ಸುಖಕ್ಕೋಸ್ಕರ ಅಲ್ಲ, ನಮ್ಮಪ್ಪ ನಾನು ಸುಖ ಪಡಬೇಕು ಅಂತ ಇಚ್ಛೆ ಪಡ್ತಾ ಇದ್ದಾನೆ, ಅವನ ಇಚ್ಛೆಗೆ ನಾವು ವಿರುದ್ಧ ಹೋಗಬಾರದು, ಇದು ಅವನ ಆಜ್ಞೆ ಅನ್ನೋದಕ್ಕಾಗಿ ಸುಖವನ್ನು ಅನುಭವಿಸ್ತಾರೆ. ಮೋಕ್ಷ ಬೇಕಾ? ಸುಖಕ್ಕೋಸ್ಕರ ಮೋಕ್ಷ ಬೇಕಾ ನಿನಗೆ? ಬೇಡ ಅಂತ. ನನ್ನ ಆಜ್ಞೆ ಇದೆ, ನೀನು ಸುಖ ಪಡಬೇಕು ಅಂತ ನನಗೆ ಇಚ್ಛೆ ಇದೆ, ಮೋಕ್ಷ ಬೇಕಾ? ಅವಶ್ಯ ಬೇಕು ಅಂತಾರೆ. ಬ್ರಹ್ಮಾದಿಭಿರಪಿ ಪ್ರಾರ್ಥಿತತ್ವಾತ್ ಅಂತ ರಘುತ್ತಮ ತೀರ್ಥರು ಆ ಮಾತಿಗೆ ಅರ್ಥ ಬರೀತಾರೆ. ಸರಿಯಾಗಿ ತಿಳಿದುಕೊಳ್ಳಿ. ವಿಜಯದಾಸರು ಹೇಳುವ ಮಾತನ್ನ ಕೇಳ್ತಿರಲ್ಲ ಹಾಗೆ, ಸಡಗರದಲ್ಲಿಪ್ಪುದೇ ಶ್ರೀಶನಾಜ್ಞೆ ಅಂತ. ಭಕ್ತಿಯ, ನೀನಿಷ್ಟು ಭಕ್ತಿ ಮಾಡ್ತೀಯಲ್ಲ, ನಿನಗೆ ಮೋಕ್ಷ ಕೊಡ್ತೇನೆ, ಹಾಗನ್ಬೇಡ ಕೃಷ್ಣ. ಭಕ್ತಿ ಮಾಡ್ತೀನಿ ಅನ್ನೋದಕ್ಕೆ ನೀನು ಮೋಕ್ಷ ಕೊಡ್ತೀನಿ ಅಂತ ಅನ್ಬೇಡ. ಭಕ್ತಿ ನಿನ್ನ ಪ್ರೀತಿಗಾಗಿ ಅಷ್ಟೇ. ನೀನು ಭಕ್ತಿ ಮಾಡ್ತೀಯ, ಅದಕ್ಕಾಗಿ ನಿನ್ನ ಮೇಲೆ ನಾನು ಪ್ರೀತಿಯನ್ನು ಮಾಡ್ತೇನೆ ಅನ್ನೋ, ನಾನು ಧನ್ಯನಾದೆ. ಭಕ್ತಿ ಫಲತ್ವೇನ, ಭಕ್ತಿಯ ಫಲ ಎಂಬುದಾಗಿ ಕೊಟ್ಟರೆ ಸ್ವೀಕಾರ ಮಾಡೋದಿಲ್ಲ. ಆದರೆ ಆಜ್ಞಾತ್ವೇನೈವ ಗೃಹ್ಣತೆ. ಆಜ್ಞೆ ಇದೆ, ನೀನು ಸ್ವೀಕಾರ ಮಾಡೋದ್ರೆ ಮಾಡ್ತೇನೆ. ಭಕ್ತಿಗೆ ಫಲ ಅಂತಲ್ಲ, ನಿನ್ನ ಆಜ್ಞೆ ಅನ್ನುವುದಕ್ಕಾಗಿ ಸ್ವೀಕಾರ ಮಾಡ್ತೇನೆ ಅಂತ ಭಾಗವತ ತಾತ್ಪರ್ಯದಲ್ಲಿಯೂ ತಿಳಿಸಿಕೊಟ್ಟಿದ್ದಾರೆ. ಅಂದರೆ ನೋಡಿ, ನಿಜವಾದ ಭಾವ ಅನ್ನೋ ಶಬ್ದಕ್ಕೆ ಭಾಗವತ ತಾತ್ಪರ್ಯದಲ್ಲಿ ಭಕ್ತಿ ಅಂತೂ ಒಂದು ಅರ್ಥವನ್ನು ಹೇಳಿದ್ದಾರೆ. ಭಾವೋ ಭಕ್ತಿ. ಹೀಗಾಗಿ ಇದು ಭಾವಬೋಧ ಅಂದರೆ, ಭಾವ ಅಂದರೆ ಭಕ್ತಿ. ಆ ನಿಜವಾದ ಭಕ್ತಿ, ನಿಷ್ಕಾಮ ಭಕ್ತಿ, ಏಕಾಂತ ಭಕ್ತರು ಮಾಡೋ ಭಕ್ತಿ ಏನಿದೆ, ಆ ಭಕ್ತಿ ಹೇಗಿರ್ತದೆ ಅನ್ನೋದೇ ನಮಗೆ ಗೊತ್ತಿಲ್ಲ.
ಆ ಭಾವದ ಬಗ್ಗೆ, ಏಕಾಂತ ಭಕ್ತಿಯ ಬಗ್ಗೆ ಸರಿಯಾದ ಬೋಧವನ್ನು ತಮ್ಮ ಗೀತಾಭಾಷ್ಯ ಪ್ರಮೇಯ ದೀಪಿಕಾ ಭಾವಬೋಧದಿಂದ ಮಾಡಿಸಿಕೊಟ್ಟಿದ್ದಾರೆ ರಘುತ್ತಮ ತೀರ್ಥರು. ಅದು ಹೇಗಿರ್ತದೆ ಅಂದರೆ ಯಾವ ಅಪೇಕ್ಷೆಯೂ ಇರೋದಿಲ್ಲ ಆ ಭಕ್ತಿಯ ಹಿನ್ನೆಲೆಯಲ್ಲಿ, ನಿಷ್ಕಾಮ ಭಕ್ತಿ ಅದು. ಆದರೆ ದೇವರ ಆಜ್ಞಾ ರೂಪದೊಳಗೆ ಏನು ಬಂದರೂ ಅದನ್ನು ಅವರು ಬಾಗಿ ಸ್ವೀಕಾರ ಮಾಡ್ತಾರೆ, ಯಾವುದಕ್ಕೂ ನಿಷೇಧ ಮಾಡೋದಿಲ್ಲ. ಈ ಅರ್ಥದಲ್ಲಿ ನಾವು ಚೆನ್ನಾಗಿ ತಿಳಿದುಕೊಳ್ಳಬೇಕು. ಅದಕ್ಕೋಸ್ಕರನೇ ಶ್ರೀಮದಾಚಾರ್ಯರು ಭಾಗವತ ತಾತ್ಪರ್ಯದಲ್ಲಿ ಬೇರೆ ಬೇರೆ ಪ್ರಸಂಗಗಳಲ್ಲಿ ತಿಳಿಸಿಕೊಡ್ತಾರೆ. ಕರ್ದಮ ಪ್ರಜಾಪತಿಗಳು ಪರಮಾತ್ಮನನ್ನ ಬಹಳ ಸ್ತೋತ್ರ ಮಾಡ್ತಾರೆ. ಉತ್ತಮವಾದಂತಹ ಒಳ್ಳೆ ಕನ್ಯೆ ಸಿಗಬೇಕು ಅಂತ ದೇವಹೂತಿಯನ್ನು ಸ್ವಯಂಭುವ ಮನು ತಂದುಕೊಟ್ಟು ಮದುವೆ ಮಾಡ್ತಾನೆ, ಸ್ವೀಕಾರ ಮಾಡ್ತಾರೆ, ಮತ್ತೆ ತಪಸ್ಸು ಮಾಡ್ತಾರೆ, ಶ್ರೇಷ್ಠ ಸಂತಾನ ಆಗ್ತದೆ, ಇದೆಲ್ಲ ಕಥೆ ಬರ್ತದೆ. ಆಗ ಅವರು ಏನು ಈ ತರಹ ನಾನು ಮದುವೆಗೋಸ್ಕರ, ವಿವಾಹಕ್ಕೋಸ್ಕರ, ವೈಷಯಿಕ ಸುಖಕ್ಕೋಸ್ಕರ ತಪಸ್ಸು ಮಾಡೋದು ಸರಿಯಾ, ಇದು ತಪ್ಪಲ್ವಾ, ಏನೂ ಅಪೇಕ್ಷೆ ಇಲ್ಲದೆ ದೇವರ ಪ್ರೀತಿಗಾಗಿ ತಪಸ್ಸು ಮಾಡಬೇಕಲ್ಲ ಅಂತ. ಇದು ನಿಷ್ಕಾಮವಾಗಿ ದೇವರ ಸೇವೆಯನ್ನು ಮಾಡಬೇಕು ಅಂತ ಎಲ್ಲ ಸಜ್ಜನರಿಗೆ ತಿಳಿಸುವುದಕ್ಕೆ ಹೇಳಿದ ಮಾತು. ನಿಜವಾಗಿ ಕರ್ದಮ ಪ್ರಜಾಪತಿಗಳು ಅಪೇಕ್ಷೆ ಪಟ್ಟದ್ದು ತಪ್ಪಲ್ಲ. ಯಾಕೆ ಅಂದರೆ ಅವರು ಆಧಿಕಾರಿಕರು, ಅವರು ಪ್ರಜಾಪತಿಗಳು, ಪ್ರಜಾವೃದ್ಧಿಯನ್ನು ಮಾಡೋದೇ ಅವರ ಕೆಲಸ. ಅದಕ್ಕಾಗಿ ದೇವರಿಂದ, ಬ್ರಹ್ಮದೇವರಿಂದ ನಿಯುಕ್ತರಾದವರು. ಹೀಗಾಗಿ ದೇವರ ಆಜ್ಞೆ ಉಂಟಲ್ಲಿ. ನೀವು ಪ್ರಜಾಪತಿಗಳಾಗಬೇಕು ಅಂತ ದೇವರ ಆಜ್ಞೆ ಇರುವಾಗ ತಮ್ಮ ಅಧಿಕಾರಕ್ಕೆ ತಕ್ಕಂತೆ, ಆ ದೇವರ ಆಜ್ಞೆಗೆ ತಕ್ಕಂತೆ ಅವರು ಮದುವೆಯಾಗಬೇಕು, ಮಕ್ಕಳಾಗಬೇಕು ಅಂತ ಬಯಸುವುದರೊಳಗೆ ತಪ್ಪಿಲ್ಲ. ಅವರು ಸ್ವಾರ್ಥಕ್ಕಾಗಿ ಬಯಸಿದವರಲ್ಲ, ದೇವರ ಆಜ್ಞೆ ಅಂತ ಬಯಸಿದವರು, ಅದು ದೋಷ ಅಲ್ಲ. ಆದರೂ ಅವರು ಪಶ್ಚಾತ್ತಾಪ ಪಟ್ಟ ಹಾಗೆ ವಾಕ್ಯಗಳಿವೆ. ಅದರ ತಾತ್ಪರ್ಯ ಇನ್ನುಳಿದವರು ಈ ರೀತಿ ವಿಷಯ ಭೋಗಗಳಲ್ಲಿ ಆಸಕ್ತರಾಗಬಾರದು ಅಂತ ಇಷ್ಟೇ ತಾತ್ಪರ್ಯ. ಧ್ರುವರಾಜರ ವಿಷಯದಲ್ಲಿಯೂ ಹೀಗೆ. ಏನು ಬೇಕು? ಸ್ಥಿರವಾದ ಸ್ಥಾನ ಬೇಕು ಅಂತ ಕೇಳ್ತಾರೆ. ಪರಮಾತ್ಮ ಕೊಟ್ಟ. ಆಮೇಲಂತಾರೆ ಧ್ರುವರಾಜರು, ಅಯ್ಯೋ ನಾನು ಮೋಕ್ಷ ಕೇಳಬೇಕಾಗಿತ್ತಲ್ಲ, ಮೋಕ್ಷವನ್ನೇ ಕೊಡುವ ದೇವರು ಪ್ರತ್ಯಕ್ಷನಾದಾಗ ನಾನು ಅದನ್ನು ಕೇಳಲಿಲ್ಲ ಅಂತ. ಅಲ್ಲಿಯೂ ಶ್ರೀಮದ್ ಆಚಾರ್ಯರು ನಿರ್ಣಯ ಕೊಡ್ತಾರೆ. ಧ್ರುವರಾಜರು ಆಧಿಕಾರಿಕರು, ಅವರು ಒಂದು ಅಧಿಕಾರದೊಳಗಿದ್ದವರು, ದೇವರ ಆಜ್ಞೆ ಇದೆ, ಅವರು ತಮ್ಮ ಅಧಿಕಾರಕ್ಕೆ ತಕ್ಕಂತೆ ದೇವರ ಆಜ್ಞೆಗೆ ತಕ್ಕಂತೆ ಧ್ರುವ ಪದವಿಯನ್ನು ಅಪೇಕ್ಷೆ ಪಟ್ಟದ್ದು ದೇವರಿಗೆ ಸಮ್ಮತ, ಅದು ನಿಷಿದ್ಧ ಅಲ್ಲ, ಅದು ತಪ್ಪಲ್ಲ. ಆದರೆ ಈ ರೀತಿ ಇನ್ನುಳಿದವರು, ನಾವು ಆಧಿಕಾರಿಕರೇ, ನಾವು ಯಾವ ಯಾವುದೋ ಒಂದೊಂದು ಅಧಿಕಾರದೊಳಗಿದ್ದೇವೆ ಉದ್ಯೋಗದೊಳಗೆ ಅಂತ ತಿಳ್ಕೊಬೇಡ್ರಿ. ಆಧಿಕಾರಿಕರು ಅಂದರೆ ದೇವರಿಂದ ಆಜ್ಞಪ್ತರಾಗಿ ಒಂದೊಂದು ಸ್ಥಾನದಲ್ಲಿ ಇದ್ದು ಕಾರ್ಯನಿರ್ವಹಣೆ ಮಾಡುವಂತಹ ದೇವತೆಗಳು, ಇಂತಹ ಮಹಾ ಅಧಿಕಾರಿಗಳು, ಚಕ್ರವರ್ತಿಗಳೆಲ್ಲ ಏನಿದ್ದಾರೆ ಅವರು ಆಧಿಕಾರಿಕರು. ಅಂಥವರಿಗೆ ಪರಮಾತ್ಮನ ಆಜ್ಞೆಗೆ ತಕ್ಕಂತೆ ದೇವರು ಒಪ್ಪಿಸಿದ ಕಾರ್ಯವನ್ನು ನಿರ್ವಹಣೆ ಮಾಡುವುದಕ್ಕೆ ಶಕ್ತಿಯನ್ನು, ಅದಕ್ಕೆ ಬೇಕಾದ ಸಾಧನ ಸಲಕರಣೆಗಳನ್ನು ಅವರು ಅಪೇಕ್ಷೆ ಪಟ್ಟು ಅದಕ್ಕಾಗಿ ತಪಸ್ಸು ಮಾಡಿ ಪುಣ್ಯ ಗಳಿಸಿ ಅದನ್ನು ಪಡೆದುಕೊಂಡ್ರೆ ಅದು ಸರ್ವಥಾ ತಪ್ಪಲ್ಲ. ಹಾಗಾದರೆ ಧ್ರುವರಾಜರು ಪಶ್ಚಾತ್ತಾಪ ಪಟ್ಟದ್ದು ನಮಗೋಸ್ಕರ. ನೀವೆಲ್ಲ ಚೆನ್ನಾಗಿ ತಿಳ್ಕೊಳ್ಳಿ, ನಾನು ನೋಡಿ ನೀವು ಕೇಳಲಿಕ್ಕೆ ಹೋಗಬೇಡ್ರಿ ಅಂತ ಅಷ್ಟೇ ಹೊರತು ಅದು ಅವರಿಗೆ ಸಂಬಂಧಪಟ್ಟದ್ದಲ್ಲ. ಇದನ್ನೆಲ್ಲ ನಾವು ಗಮನಿಸಿದರೆ ನಮಗೆ ತಿಳಿದು ಬರೋದು ಭಾವ, ನಿಜವಾದ ಭಕ್ತಿ ಅದು ನಿಷ್ಕಾಮ ಭಕ್ತಿ. ನಿಷ್ಕಾಮ ಭಕ್ತಿ ಎನ್ನುವುದು ಅತೀ ಅತಿರೇಕಕ್ಕೆ ಹೋಗಿ ದೇವರ ಆಜ್ಞೆಯನ್ನು ಉಲ್ಲಂಘನೆ ಮಾಡುವಂಥ ಭಕ್ತಿ ಆದರೆ ಅದು ನಿಷ್ಕಾಮ ಭಕ್ತಿ ಅಲ್ಲ. ನಿಷ್ಕಾಮ ಭಕ್ತಿಯ ಬಗ್ಗೆ ಚೆನ್ನಾಗಿ ತಿಳಿದುಕೊಳ್ಳಿ ಅಂತ ಆ ಭಾವದ ಬಗ್ಗೆ, ನಿಷ್ಕಾಮ ಭಕ್ತಿಯ ಬಗ್ಗೆ ಚೆನ್ನಾಗಿ ಬೋಧ ನಮಗಾಗುವಂತೆ ಉಪದೇಶ ಮಾಡಿದ ಮಹಾನುಭಾವರು ರಘುತ್ತಮ ತೀರ್ಥ ಶ್ರೀಪಾದಂಗಳವರು. ಹೀಗಾಗಿ ಅಂತಹ ರಘುತ್ತಮ ತೀರ್ಥ ಶ್ರೀಪಾದಂಗಳವರ ಆರಾಧನೆಯ ಈ ದಿನ ನಾವೆಲ್ಲ ಯಥಾಶಕ್ತಿಯಾಗಿ ಏಕಾಂತ ಭಕ್ತರಾಗುವ ಯೋಗ್ಯತೆ ನಮ್ಮಲ್ಲಿ ಇಲ್ಲದೇ ಇದ್ದರೂ ಕೂಡ ನಮ್ಮ ಶಕ್ತಿಗೆ ಅನುಗುಣವಾಗಿ ನಿಷ್ಕಾಮ ಕರ್ಮಗಳನ್ನು ಎಷ್ಟು ಸಾಧ್ಯವೋ ಅಷ್ಟು ನಿಷ್ಕಾಮ ಕರ್ಮಗಳನ್ನು ಮಾಡಿ ಭಗವಂತನ ಪ್ರೀತಿಯನ್ನು ಬಯಸಿ ಪರಮಾತ್ಮನ ಪ್ರೀತಿಗೆ ಸಾಧನವಾದ ರೀತಿಯಲ್ಲಿ ಇನ್ನುಳಿದ ಸಾಧನ ಸಂಪತ್ತನ್ನೆಲ್ಲ ದೇವರು ಅನುಗ್ರಹಿಸಿ ನಮ್ಮಿಂದ ಸತ್ಕರ್ಮಗಳನ್ನು ಮಾಡಿಸಲಿ, ಅದರಿಂದ ತಾನೇ ಪ್ರಸನ್ನನಾಗಿ ಉತ್ತಮವಾದಂತಹ ಜ್ಞಾನವನ್ನು ಕರುಣಿಸಲಿ ಎಂಬುದಾಗಿ ದೇವರಲ್ಲಿ ವಿಶೇಷವಾಗಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಬೇಕು. ಇಂತಹ ಪಂಚ ಭಾವಬೋಧಗಳನ್ನು ರಚನೆ ಮಾಡಿ ಪಂಚ ವ್ಯಾಸಮುಷ್ಟಿಗಳನ್ನು ನಿರಂತರವಾಗಿ ಪೂಜೆ ಮಾಡಿ ಪಂಚ ಕೃಷ್ಣಾರಣ್ಯದಲ್ಲಿ ವಿಶೇಷವಾಗಿ ಸನ್ನಿಹಿತರಾಗಿದ್ದು ಅನುಗ್ರಹಿಸುವಂತಹ ರಘುತ್ತಮ ತೀರ್ಥ ಶ್ರೀಪಾದಂಗಳವರ ಅಡಿದಾವರೆಗಳಲ್ಲಿ ನಮ್ಮ ಗುರುಗಳ ದ್ವಾರ ಅನಂತ ಭಕ್ತಿಶ್ರದ್ಧಾಪೂರ್ವಕ ನಮನಗಳನ್ನು ಅರ್ಪಿಸಿ ಅವರ ಪಂಚಭಾವಬೋಧಗಳ ಅಧ್ಯಯನವನ್ನು ಮಾಡಿ ಅದರ ಯಥಾರ್ಥವಾದ ಜ್ಞಾನವನ್ನು ಪಡೆದುಕೊಳ್ಳುವಂತೆ ನಮ್ಮನ್ನು ಅನುಗ್ರಹಿಸಲಿ ಅಂತ ಪ್ರಾರ್ಥನೆ ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣ.